ಯೂಟ್ಯೂಬಲ್ಲಿ ಸದ್ಯದಲ್ಲಿ ಎರಡು ಯೂಟ್ಯೂಬರ್ಗಳ ಮಧ್ಯೆ ಜಗಳ ನಡೀತಿದೆ. ಅದರಲ್ಲಿ ಯಾರ್ದು ತಪ್ಪು ಏನು ಅಂತ ವ್ಯೂವರ್ಸ್ಗೂ ಗೊತ್ತಿರುತ್ತೆ. ಆದ್ರೂ ಅದರಲ್ಲಿ ಒಬ್ಬ ಯೂಟ್ಯೂಬರು ನಾನೇ ಕರೆಕ್ಟು ಅಂತಾರೆ, ಎರಡು ಯೂಟ್ಯೂಬರ್ಸುಗಳಷ್ಟೇ ನಾನು ಕರೆಕ್ಟ್ ನಾನು ಕರೆಕ್ಟ್ ಅಂತ. ಬಟ್ ಜನಕ್ಕೆ ಇದು ಲೈವ್ ಆಗಿ ವೀಡಿಯೋಸಲ್ಲಿ ಗೊತ್ತಾಗಿದೆ ಯಾರು ಕರೆಕ್ಟು ಯಾರು ರಾಂಗು ಅಂತ. ಆದರೆ ಇದರಲ್ಲಿ ಯಾರು ರಾಂಗು ಅವರ ಮಾತಿಗಂತೂ ಮಿತಿನೇ ಇಲ್ಲ. ಎಷ್ಟು ಮಾತಾಡ್ತಾರೆ ಅಂದರೆ ಅದು ಯಾವ ರೀತಿ ಅಂದರೆ, ದುಡ್ಡು ಬಂದರೆ ಮನುಷ್ಯ ಯಾವ ರೀತಿ ಚೇಂಜ್ ಆಗ್ತಾನೆ, ಅದೇ ರೀತಿ ನಾನು ಫೇಮಸ್ ಆಗಿಬಿಟ್ಟಿದ್ದೀನಿ, ನನ್ನನ್ನು ಹಿಡಿಯೋರೇ ಇಲ್ಲ ಅನ್ನೋ ರೇಂಜ್ಗೆ ಆಡ್ತಾರೆ. ಹೇಗೆ ಅಂದರೆ ಎಕ್ಸಾಂಪಲ್, ದುಡ್ಡು ಬಂದರೆ ಒಂದು ಹಳೇದೊಂದು ಸಾಂಗ್ ಇದೆ, ದುಡ್ಡಿದು ದುಡ್ಡಿದು ಜಗದಲ್ಲಿ ಎಲ್ಲಕ್ಕೂ ದೊಡ್ಡದು, ರೆಕ್ಕೆ ಇಲ್ಲದೆ ಏರಿಸುವುದು, ಅಕ್ಕರತೆಯನ್ನು ಹಾರಿಸುವುದು, ಸೊಕ್ಕಿನ ನುಡಿ ಆಡಿಸುವುದು, ಸೊಕ್ಕ ಭೋಜನವ ಮಾಡಿಸುವುದು ಅಂತೆ. ದುಡ್ಡು ಒಂದು ಕೈಲಿದ್ದರೆ ನಿಜ ಇರೋದು ಸತ್ಯನೂ ಸುಳ್ಳು ಮಾಡ್ತಾರೆ, ಸತ್ಯದ ತಲೆ ಮೇಲೆ ಹೊಡೆದಂಗೆ ಮಾತಾಡ್ತಾರೆ. ಇವಾಗ ರೀಸೆಂಟಾಗಿ ನಿನ್ನೆ ವಿಡಿಯೋ ನೋಡಿದೆ, ಡೈಲಿ ಇಬ್ಬರದು ವಿಡಿಯೋ ನೋಡ್ತೀನಿ, ಅದರಲ್ಲಿ ಯಾರ್ದು ತಪ್ಪು ಅಂತ ಕ್ಲ್ಯಾರಿಟಿಯಾಗಿ ಗೊತ್ತಿದೆ. ಇದರಲ್ಲಿ ಕಸ್ಟಮರ್ ಇದ್ದಾರಲ್ಲ, ಅವರು ಆ ಸ್ಯಾರಿನ ಅನ್ಬಾಕ್ಸಿಂಗ್ ವಿಡಿಯೋ ಹಾಕಿದ್ದಾರೆ. ಅವರಿಗೇನಂದರೆ ಬ್ಲೌಸ್ ಪೀಸ್ ಕಟ್ಟಾಗಿರೋದು, ಹಾಗೆ ಲೆಂತ್ ವಿಡ್ತು ಕೂಡ ಕರೆಕ್ಟಾಗಿಲ್ಲ, ಕಡಿಮೆ ಇದೆ ಅಂತ ಕರೆಕ್ಟಾಗಿ ತೋರಿಸ್ತಾ ಇದ್ದಾರೆ. ಆದರೆ ಅವರು ಅದನ್ನು ಮಾತಾಡಿಬಿಟ್ಟು ಕ್ಲಿಯರ್ ಮಾಡ್ಕೋಬೋದಿತ್ತು. ಬಟ್ ಅದನ್ನೇ ಎಳೆದಾಡ್ತಿದ್ದಾರೆ ಹೆಂಗೆ ಅಂದರೆ, ಆದರೆ ಇದರಲ್ಲಿ ಯಾರು ಸೆಲ್ಲರ್ ಇದ್ದಾರಲ್ಲ, ಅವರು ಅವ್ರದ್ದೇ ತಪ್ಪು ಅಂತ ಗೊತ್ತಿದ್ರೂ ಕರ್ಮ ರಿಟರ್ನ್ಸ್ ಅಂತ ಮಾತಾಡ್ತಾರೆ. ಹಾಗೆ ಈ ಕಸ್ಟಮರ ಕಡೆಯಿಂದ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಏನಂದರೆ, ನನ್ನ ಮಕ್ಕಳಿಗೆ ನೀವು ಬೈದಿದ್ದೀರಾ, ನನ್ನ ಕಡೆಯಿಂದ ತಪ್ಪಿಲ್ಲ, ಅದು ನಿಮಗೆ ಆಗಲಿ ಅಂತ. ಹಾಗೆ ಅದರಲ್ಲಿ ಅವರ ತಾಯಿನೋ ಅತ್ತೆನೋ ಏನೋ ಗೊತ್ತಿಲ್ಲ, ಅವ್ರು ಹೇಳಿದ್ದಾರೆ ನೀವು ಮಾತಾಡಿದ ನಿಮಗೆ ಹಾಗೆ ಹೀಗೆ ಅಂತ. ಆದರೆ ನಿನ್ನೆ ವೀಡಿಯೋಸಲ್ಲಿ ಈ ಸೆಲ್ಲರ್ ಏನಂತಾರೆ ಅಂದರೆ, ಅದರಲ್ಲಿ ಒಬ್ಬರು ಮಾತಾಡಿದ್ದಾರೆ, ಕತ್ತೆ ಥರ ವಯಸ್ಸಾಗಿದೆ, ಸಂಸ್ಕಾರ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನಿಮಗೆ ಸಂಸ್ಕಾರ ಅನ್ನೋದು ಗೊತ್ತಿದ್ದರೆ ಆ ಹಿರಿ ಜೀವಕ್ಕೆ ನೀವು ಕತ್ತೆ ಥರ ಅಂತ ಹೇಳ್ತಿರ್ಲಿಲ್ಲ. ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇಷ್ಟು ಕ್ಲಾರಿಟಿಯಾಗಿ ಗೊತ್ತಿದೆ ಯಾರ್ದು ತಪ್ಪು ಯಾರ್ದು ಸರಿ ಅಂತ, ಆದರೂ ಹೆಂಗೆ ಪ್ರೂವ್ ಮಾಡ್ಕೋತಾ ಇದ್ದಾರೆ ಅಂತ ಅಂದರೆ, ನಾವು ಅಷ್ಟು ಸೇಲ್ ಮಾಡ್ತಿದ್ದೀವಿ, ಅಷ್ಟು ಸೇಲ್ ಇಷ್ಟು ಸೇಲ್ ಮಾಡ್ತಾಯಿದ್ರೆ ಅದು ನಿಮಗೆ ಬಿಟ್ಟಿದ್ದು, ಸರಿನಾ? ಅಷ್ಟು ಸೇಲ್ ಆಗ್ತಾಯಿದೆ, ನಾನು ಹಂಗೆ ಬೆಳೆದಿದ್ದೀನಿ ಹಿಂಗೆ ಬೆಳೆದಿದ್ದೀನಿ ಅಂದರೆ ಅದು ನಿಮಗೆ ಅಲ್ವಾ? ನೀವು ಅಷ್ಟು ಬೆಳೆದಿದ್ದೀರಾ, ಅಷ್ಟು ಸೇಲ್ ಮಾಡ್ತೀರಾ ಅಂತ ಅಂದರೆ ನೀವು ಮಾಡಿದ ತಪ್ಪು ಸರಿ ಆಗಬೇಕಂತೇನಿಲ್ಲ ಅಲ್ವಾ? ಇದನ್ನು ಸಿಂಪಲ್ಲಾಗಿ ನೀವು ಕ್ಲಿಯರ್ ಮಾಡ್ಕೋಬೋದು. ಯಾವ ರೀತಿ ಅಂದರೆ, ಹೌದು, ನಾವು ರಾಂಗ್ ಆಗಿತ್ತು, ಪ್ರಾಡಕ್ಟಿಂದ ಸ್ವಲ್ಪ ಮಿಸ್ ಆಗಿದೆ, ಹೋಗಲಿ ಬಿಡಿ ಅಂತ ಬಿಡ್ತಾ ಇಲ್ಲ. ನನ್ನದೇ ಕರೆಕ್ಟು, ನಾನು ಇಷ್ಟು ಸೇಲ್ ಮಾಡ್ತಿದ್ದೀನಿ, ನನ್ನದೇ ಸರಿ ಅನ್ನೋದು ಅದು ನಿಮ್ಮ ತಪ್ಪು. ಹಾಗೆ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಅಷ್ಟು ಬೆಳೆದಿದ್ದೀರಲ್ವ, ನಾನು ನಿಮ್ಮ ಟಿಕ್ಟಾಕಿಂದನೂ ನಿಮ್ಮ ವೀಡಿಯೋಸ್ ನೋಡ್ತಾ ಇದ್ದೀನಿ, ಹಾಗೆ ನಿಮ್ಮ ಫಾಲೋವರ್ಸ್ ಕೂಡ ಫಾಲೋ ಮಾಡ್ತಾ ಇದ್ದೀನಿ. ಆದರೆ ನಿಮ್ಮ ಈ ಒಂದು ವಿಡಿಯೋಯಿಂದ ನಿಮ್ಮ ಮೇಲೆ ಒಪಿನಿಯನ್ನೇ ಚೇಂಜ್ ಆಗುತ್ತೆ. ಏನಂದರೆ, ಮೊದಲು ಯಾವ ರೀತಿ ಇದ್ದರು, ಸ್ವಲ್ಪ ದುಡ್ಡು ಕಾಸು ಆದಮೇಲೆ ಯಾವ ರೀತಿ ಚೇಂಜ್ ಮಾಡುತ್ತೆ, ಹಾಗೆ ಹಣ ದುಡ್ಡು ಒಬ್ಬ ಮನುಷ್ಯನ ಯಾವ ರೀತಿ ಚೇಂಜ್ ಮಾಡುತ್ತೆ ಅಂತ ನಿಮ್ಮ ಮಾತಲ್ಲಿ, ನಿಮ್ಮ ಬಿಹೇವಿಯರಲ್ಲಿ ಗೊತ್ತಾಗ್ಬಿಡುತ್ತೆ. ಇವಾಗ ಹೇಗೆ ಅಂದರೆ, ನಿಮ್ಮ ಹಸ್ಬೆಂಡ್ ನಿಮಗೆ ಸಪೋರ್ಟ್ ಮಾಡ್ತಾರೆ, ಓಕೆ, ನಿಮಗೆ ಬೆನ್ನೆಲುಬಾಗಿ ಇರಬೇಕು. ಹಾಗಂತ ತಪ್ಪು ಮಾಡಿದ್ರೂ ಸಪೋರ್ಟ್ ಮಾಡಿಕೊಂಡು ಬೆನ್ನೆಲುಬಾಗಿ ನಿಂತರೆ ಅದು ಬೇರೆ ಥರ ಕೆಟ್ಟದಾಗೆ ಕಾಣುತ್ತೆ. ನೀವು ನಿಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡೋಕ್ಕೋದ್ರೆ ಕಮೆಂಟ್ ಹೋಗಲ್ಲ, ನಿಮಗೆ ಬೇಕಾಗಿರೋ ಕಮೆಂಟ್ ಮಾತ್ರ ಇಟ್ಟಿದ್ದೀರಾ ಅನ್ನೋ ಥರ ಅನಿಸುತ್ತೆ. ತಪ್ಪನ್ನು ಸರಿ ಮಾಡ್ಸೋಕ್ಕೆ ದುಡ್ಡಿಂದ ಆಗಲ್ಲ, ಎಲ್ಲರಿಗೂ ಗೊತ್ತಿದೆ ಇವಾಗ ಯಾವ ರೀತಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ. ಆದ್ರೂ back to back back to back video ಮಾಡಿ ಹಾಕ್ತಾ ಇದ್ದೀರಾ. ಇಷ್ಟಕ್ಕೆ ಈ ಜಗಳನ ಬಿಟ್ಬಿಟ್ಟು ನೀವು ಎಷ್ಟೇ ಬೆಳೀಲಿ, ಎಷ್ಟೇ ದುಡ್ಡಿರಲಿ, ಏನೇ ಇರಲಿ, ಬಟ್ ತಪ್ಪನ್ನು ಸರಿ ಮಾಡೋದು ತಪ್ಪು ಅಂತ ನಾನು ಅನ್ಕೋತೀನಿ. ದುಡ್ಡು ಬಂದ ತಕ್ಷಣ ನನ್ನ ಕೈಲೇ ಎಲ್ಲ ಇದೆ ಅನ್ನೋದು ತಪ್ಪು. ಇದನ್ನು ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ ಅಷ್ಟೆ. ದುಡ್ಡು ಮನುಷ್ಯನ ಯಾವ ರೀತಿ ಚೇಂಜ್ ಮಾಡುತ್ತೆ ಅಂತ ನಿಮ್ಮ ವಿಡಿಯೋ, ನಿಮ್ಮ ಮಾತಿಂದನೇ ಗೊತ್ತಾಗ್ಬಿಡುತ್ತೆ. ನೀವು ಒಳ್ಳೆಯವರೇ, ಕೆಟ್ಟವರಂತ ಅನ್ನಲ್ಲ. ನೀವು ಒಳ್ಳೆಯವರು ಅಂತ ನಾನೇನು ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ಲ. ಆದರೆ ಸುಳ್ಳನ್ನು ಸತ್ಯ ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಗೊತ್ತು ಯಾರ್ದು ತಪ್ಪು ಯಾರ್ದು ಸರಿ ಅಂತ. ಇದನ್ನು ಇಷ್ಟಕ್ಕೆ ಬಿಟ್ಬಿಟ್ಟು ನೀವು ತುಂಬ ಬೆಳೆದಿದ್ದೀರಲ್ಲ, ಹಾಗೆ ಜಾಸ್ತಿ ಬೆಳೀರಿ. ಬೆಳೆಯೋಕ್ಕೆ ಯಾರೂ ನಿಮ್ಮನ್ನು ಕಾಲು ಎಳೆಯಲ್ಲ. ನಿಮ್ಮ ಪ್ರಾಡಕ್ಟ್ ರಾಂಗ್ ಇರೋದಕ್ಕೆ ಅವ್ರು ಹೇಳಿದ್ದಾರೆ ಅಂತ ನಾನು ಅನ್ಕೋತೀನಿ ಅಷ್ಟೇ. ನಿಮ್ಮ ಪ್ರಾಡಕ್ಟ್ ರಾಂಗು, ನಿಮ್ಮ ತಪ್ಪಿದ್ರೂ ಇಷ್ಟೊಂದು ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ವಿಡಿಯೋ ನೋಡಿದ ಮೇಲೆ ನನಗೇನೆ ಒಂಥರ ಅನ್ನಿಸ್ತು, ಏನು ಇಷ್ಟು ತಪ್ಪಿದ್ರೂ ಇಷ್ಟು ಆರ್ಗ್ಯೂ, ವಾದ, ಶಾಪ ಹಾಕೋದಂತೆ, ದೇವ್ರ ಮುಂದೆ ಪೂಜೆ ಮಾಡುವಾಗ ಅವ್ರಿಗೆ ಬೈಯೋದಂತೆ, ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಹಾಕಿದ್ದು. ನನಗೆ ಸಿಟ್ಟು ಬಂದಿದ್ದೇನೆಂದರೆ, ವಯಸ್ಸಾಗಿರೋ ಕತ್ತೆ, ಕತ್ತೆಯಷ್ಟು ವಯಸ್ಸಾಗಿದೆ ಅಂತ ಹೇಳಿದ್ದೀರ ವಿಡಿಯೋದಲ್ಲಿ. ಅದಕ್ಕೋಸ್ಕರ ನನಗೇನೆ ಒಂಥರ ಅನ್ನಿಸ್ತು, ಈ ರೀತಿ ಎಲ್ಲ ಹೇಳೋದು ತಪ್ಪು ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಸುಳ್ಳನ್ನು ಸತ್ಯ ಮಾಡೋ ಈ ಪ್ರಯತ್ನ ಇಲ್ಲಿಗೆ ಸ್ಟಾಪ್ ಆಗಲಿ ಅಂತ ಅನ್ಕೋತೀನಿ. ಸುಳ್ಳನ್ನು ಸತ್ಯ ಮಾಡೋದು ಅನ್ನೋಕ್ಕಿಂತ ನಂದೇ ಕರೆಕ್ಟ್ ಅಂತ ಹೇಳಕ್ಕೆ ಹೋಗಿ ಎಲ್ಲೋ ಒಂದು ಕಡೆ ನೀವೇ ಸಣ್ಣವ್ರಾಗ್ತೀರಾ, ಏನು ಇವ್ರು ಹೀಗೆ ಅಂತ ಅನ್ಸ್ಕೋತೀರಾ ಅಂತ ನಾನು ಅನ್ಕೋತೀನಿ. ಇದನ್ನು ನಾನು ನಿಮ್ಮ ಫಾಲೋವರ್ ಆಗಿ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ನೀವು ಜಾಸ್ತಿ ವೀಡಿಯೋಸ್ ಮಾಡಿ ಜಾಸ್ತಿ ಮಾತಾಡ್ತಿದ್ದೀರಾ ಅಂತ ನಾನು ಅಂದ್ಕೋತೀನಿ. ನೀವು ವೀಡಿಯೋಸಲ್ಲೆಲ್ಲ ಅತಿಯಾಗಿ ಮಾತಾಡ್ತಿರೋದ್ರಿಂದ ಎಲ್ಲೋ ನಿಮ್ಮ ಮೇಲೆ ಇರೋ ಭಾವನೆಗಳು ಚೇಂಜ್ ಆಗ್ತಾ ಇದೆ. ಏ ಇವ್ರು ಈ ಥರನಾ ಅಂತ ಅನ್ನಿಸ್ಕೊಳ್ಳೋಕ್ಕೂ ಮೊದಲು ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಕೇಳ್ಕೊತೀನಿ.